ಏನು ಒಂದು ಅವ್ಯವಹಾರ ನಡೆದಿದೆ ಅದು ಸತ್ಯ. ಕಾರಣ, ನಾವು ಎಲ್ಲ ಡೈರೆಕ್ಟರ್ಗಳಾಗಿದ್ದು ಐದು ವರ್ಷದಿಂದ ಈಗ ಈಗೇನು ಈ ಟಿ ವಿಗಳಲ್ಲಿ, ಪೇಪರ್ಗಳಲ್ಲಿ ಮತ್ತು ಈ ಮೊಬೈಲ್ಗಳಲ್ಲಿ ಏನು ಹರಿದಾ ಹರಿದಾಡ್ತಾ ಇದೆ ಅದೆಲ್ಲ ಸತ್ಯ ಇದೆ. ಏನಪ್ಪ ಅಂದರೆ, ಈಗ ಹತ್ತು ತಿಂಗಳಿಂದ ನಡೆದಂಥ ಒಂದು ಅವ್ಯವಹಾರ ಬ್ಯಾಂಕಲ್ಲಿ ಸ್ಟೇಟ್ಮೆಂಟ್ ತಗೊಂಡಂಥ ಒಂದು ಇದರಲ್ಲಿ ಬೇರೆಯವ್ರಿಗೆಲ್ಲ ನಮ್ಮ ಡೈರೆಕ್ಟ್ರು ಅಧ್ಯಕ್ಷರು ಫೋರ್ಜರಿ ಸೈನ್ ಮಾಡಿ ಅವ್ರಿಗೆ ಹಣ ವರ್ಗಾಯಿಸಿರ್ತಾರೆ, ಚೆಕ್ ಹ್ಞೂ ವರ್ಗಾಯಿಸಿರ್ತಾರೆ. ಅದೆಲ್ಲ ಹಾಲು ಉತ್ಪಾದಕರ ಸಂಘದಲ್ಲಿ ನಮ್ಮ ಐನೋರಹೊಸಹಳ್ಳಿ ಸಂಘಕ್ಕೆ ನಷ್ಟ ಆಗಿದೆ. ಇದನ್ನು ಕುರಿತು ನಮ್ಮ ರೈತ ಸಂಘಟನೆ ರಾಮೇಗೌಡರ ನೇತೃತ್ವದಲ್ಲಿ ಏನಲ್ಲಿ ಪ್ರತಿಭಟನೆ ನಡೆದಿದೆ ಅದು ಸರಿ ಇದೆ. ಅದು ನಮ್ಮ ಪರವಾಗಿ, ಬಡ ರೈತರ ಪರವಾಗಿ ಆದಂಥ ಅನ್ಯಾಯನ ಅವ್ರು ಪ್ರತಿಭಟನೆ ಮಾಡಿರೋದು ಸರಿ ಇದೆ. ನಾವೆಲ್ಲ ಇದಕ್ಕೆ ನಷ್ಟ ಆಗಿರೋದನ್ನು ಅನುಭವಿಸ್ಕೊಂಡು ನಮ್ಮ ಒಂದು ಸೈನ್ ಇಲ್ಲದೆ ಫೋರ್ಜರಿ ಸೈನ್ಗಳಾಗಿರ್ತಾರೆ ಅನ್ನೋದು ನಮ್ಮ ಅನಿಸಿಕೆ. ಯಾಕೆಂದರೆ ಅವ್ರು ನಮ್ಗೆ ಇದುವರೆಗೂ ನೋಟಿಸ್ ಕೊಡೋದಾಗಲಿ, ಆಡಿಟ್ ಬುಕ್ ಆಗಲಿ, ಯಾವುದೇ ರೀತಿಯಾದಂಥ ತಿಂಗಳು ಮಾಸಿಕವಾದಂಥ ಒಂದು ಸಭೆಗಾಗಲಿ ಇನ್ಫಾರ್ಮ್ ಮಾಡ್ದೇನೆ ಅವರಷ್ಟಕ್ಕೆ ಅವರೇ ಎಲ್ಲ ಮಾಡಿಕೊಂಡು ಇದೇನೀಗ ಅವರು ಅಧ್ಯಕ್ಷರು ನಮ್ಮ ನಿರ್ದೇಶಕರ ಮೇಲೆ ಅಪವಾದ ಹೊರಿಸಿದ್ದಾರೆ. ಏನಂತೇಳಿ ನಾನು ಎಲ್ಲರೂ ಸಹಿ ತಗೊಂಡು ರೆಸೊಲ್ಯೂಷನ್ ಮಾಡಿ ಇದನ್ನ ವಿತ್ ಡ್ರಾ ಮಾಡಿರೋದು ಹಣ ಅಂತೇಳಿ. ಅದೆಲ್ಲ ಸುಳ್ಳು. ನಾವು ಯಾರು ಸೈನ್ ಹಾಕಿರೋದಿಲ್ಲ, ನಮ್ಮನ್ನು ತಿಂಗಳು ಮೀಟಿಂಗೇ ಕರೆದಿಲ್ಲ, ನಾವು ಯಾವ ರೀತಿ ಸೈನ್ ಹಾಕೋಕ್ಕಾಗುತ್ತೆ? ಆಮೇಲೆ ಏಳು ಮೂರು ಇಪ್ಪತ್ತ್ಮೂರರಲ್ಲಿ ನಾನು ಅದರಲ್ಲಿ ಒಬ್ಬ ನಿರ್ದೇಶಕನು. ಇದು ಸುಮಾರು ವರ್ಷಗಳಿಂದ ಈ ಥರ ಒಂದು ಅವ್ಯವಹಾರ ನಡೀತಾ ಇದೆ ಅಂತ ಅಂದ್ಬಿಟ್ಟು ನಾವು ನಿರ್ದೇಶಕರು ಏನಿದ್ರೆ ನಾವೆಲ್ಲ ಒಮ್ಮತದಿಂದ ಒಂದು ರೆಸಲ್ಯೂಷನ್ ಮಾಡಿದ್ವಿ. ಏನಂತೇಳಿ, ನನಗೆ ಸೈನ್ ಅಥಾರಿಟಿ, ನಾನೊಬ್ಬನಿಗೆ, ಯಾರಿಗೆ, ಸೆಕ್ರೆಟರಿ, ಅಧ್ಯಕ್ಷರಿಗೆ ಮತ್ತು ನನಗೆ ಒಂದು ಸೈನ್ ಅಥಾರಿಟಿ ಬೇಕಾಗುತ್ತೆ. ನನ್ನ ಹೆಸರು ಜಗದೀಶ್ ಅಂತೇಳಿ. ಸೈನ್ ಅಥಾರಿಟಿಯಿಂದ ಬ್ಯಾಂಕಿನ ವ್ಯವಹಾರಗಳಿಗೆ ನಮ್ಮ ಮೂವರದು ಸೈನ್ ಬೇಕು ಅಂತೇಳಿ ಅವತ್ತಿಂದ ಇವತ್ತುವರೆಗೂ ನಾವು ಅವ್ರನ್ನ ಕೇಳ್ತಾ ಇದೀವಿ. ನಮ್ಗೆ ಯಾವ ಥರದ್ದು ಅನುಭವ ಅನು ಇದು ಕೊಡಲಿಲ್ಲ, ಸಹಕರಿಸಲಿಲ್ಲ. ಇವರು ಸೂಪರ್ವೈಸರ್ಗೂ ಹೇಳಿದ್ವಿ, ಅವರು ಇದ್ರ ಬಗ್ಗೆ ಕಾಳಜಿ ವಹಿಸಲಿಲ್ಲ. ಹಾಗಾಗಿ ಅವತ್ತಿಂದ ಇವತ್ತುವರೆಗೂ ಏನು ಹತ್ತು ತಿಂಗಳಲ್ಲಿ ಏನು ಸ್ಟೇಟ್ಮೆಂಟ್ ಬಂದಿದೆ ಅದು ಮೂರು ಲಕ್ಷದ ಮೇಲ್ಪಟ್ಟು ವ್ಯವಹಾರ ಅವ್ಯವಹಾರ ನಡೆದಿದೆ. ಅದಕ್ಕೆಲ್ಲ ಅಧ್ಯಕ್ಷರು, ಸೆಕ್ರೆಟ್ರಿ ಇವರೇ ಹೊಣೆ. ನಮಗೂ ಅದಕ್ಕೆ ಯಾವ ಸಂಬಂಧನೂ ಇಲ್ಲ, ನಾವು ಸೈನ್ ಹಾಕಿಲ್ಲ. ಏನಾದರೂ ಸೈನ್ ಹಾಕಿ ಅವ್ರು ಏನಾದರೂ ತಗೊಂಡಿದ್ರೆ ಅದು ಫೋರ್ಜರಿ ಸೈನ್ ಆಗಿರ್ತದೆ. ನಮಗೂ ಅದಕ್ಕೆ ಯಾವ ಸಂಬಂಧನೂ ಇಲ್ಲ. ಇದನ್ನೆಲ್ಲ ಸೇರಿ ಈ ನ್ಯಾಯಯುತವಾಗಿ ಕಾನೂನುಬದ್ಧವಾಗಿ ಅವ್ರು ಏನು ಇದಕ್ಕೆ ಬಡ ರೈತರಿಗೆ ನ್ಯಾಯ ಕೊಡಿಸ್ಬೇಕು, ಅವ್ರಿಗೆ ಶಿಕ್ಷೆ ಆಗಿ ಅದೇನಿದೆ ಅದೆಲ್ಲ ಮತ್ತೆ ಸಂಘಕ್ಕೆ ವಾಪಸ್ ಬರೋಂಗೆ ಮಾಡಿಕೊಟ್ರೆ ನಮಗೆ ಒಂದು ಅನುಕೂಲ ಆಗುತ್ತೆ. ಇಲ್ಲ ಅಂದರೆ ಬಡ ರೈತರು ತುಂಬ ಕಷ್ಟದಲ್ಲಿ ಸಿಕ್ಕಾಕೊಳ್ತಾರೆ. ಏನು ನಮ್ಮ ರಾಮೇಗೌಡರ ನೇತೃತ್ವದಲ್ಲಿ ಪ್ರತಿಭಟನೆ ನಡೆದಿದೆ ಅದೆಲ್ಲ ಸತ್ಯ, ಸರಿ ಇದೆ. ಅದು ನಮ್ಮ ಪರವಾಗಿ ಅವ್ರು ಮಾಡಿದ್ದಾರೆ. ಅವ್ರು ಯಾವುದೇ ಥರದ ದುಡ್ಡು ತಗೊಂಡಿರೋದಿಲ್ಲ, ಯಾವುದೇ ಥರ ಇದಕ್ಕೂ ಬಲಿಯಾಗಿರಲ್ಲ, ನಮಗೆಲ್ಲ ಹಾನಿ ಆಗಿದೆ. ಇದನ್ನೆಲ್ಲ ಮನನೊಂದು ಸರ್ಕಾರ ಸಂಘದ ಹಾಲು ಉತ್ಪಾದಕ ಸಂಘದ ನಷ್ಟ ಬಂದಿರೋದ್ರಿಂದ ನಮಗೆ ಬೇಜಾರಾಗಿ ನಾವು ಸ್ವ ಇಚ್ಛೆಯಿಂದ ರಾಜೀನಾಮೆ ಕೊಡ್ತಾ ಇದ್ದೀವಿ.
ಎಷ್ಟು ಜನ ಎಷ್ಟು ಜನ ಕೊಡ್ತಾರೆ?
ನಾವು ಒಂಬತ್ತು ಜನ ಸೇರಿ ಕೊಡ್ತಾ ಇದ್ದೀವಿ. ನನ್ನ ನನ್ನ ಹೆಸರು ಜಗದೀಶ್ ಅಂತೇಳಿ.
ಹೆಸರುಗಳು ಹೇಳಿ ಹೇಳಿ.
ಜೋರಾಗಿ ಹೇಳು.
ನಾಗರಾಜ ರೆಡ್ಡಿ,
ನನ್ನ ಹೆಸರು ನಾಗರಾಜ ರೆಡ್ಡಿ,
ರಾಜಪ್ಪ ಅಂತ.
ಉಪ ಅಧ್ಯಕ್ಷರು ಇವರು.
ಉಪಾಧ್ಯಕ್ಷರು. ಅವರು ನಮ್ಮ ಹತ್ರ ಏನು ಸೈನಕ್ಕೂ ಬಂದಿಲ್ಲ, ಯಾವುದಕ್ಕೂ ಬಂದಿಲ್ಲ.
ನೀವು ಹೆಸರುಗಳು ಹೇಳೋಣ, ಅವರೆಲ್ಲ ಹೇಳಿದ್ದಾರೆ.
ಆ ರಾಜೀನಾಮೆ ಕೊಡ್ತಾ ಇದ್ದಾರೆ ಐನೋರಹೊಸಹಳ್ಳಿ ಹಾಲು ಉತ್ಪಾದಕ ಸಂಘದ ನಿರ್ದೇಶಕರು. ನಾವೆಲ್ಲ ಸೇರಿ ಒಂಬತ್ತರಿಂದ ರಾಜೀನಾಮೆ ಕೊಡ್ತಾ ಇದ್ದೀವಿ. ಅದು ಆ ಸ್ಟೇಟ್ಮೆಂಟಲ್ಲಿ ನಾವು ನೋಡಿ ತಿಳ್ಕೊಂಡಿರೋದು.
ಮೊನ್ನೆ ಈ ವರ್ಷ ಜನರಲ್ ಬಾಡಿ ಮೀಟಿಂಗ್ ಕೇಳಿದ್ವಿ, ಸುಮ್ಮನೆ ನೋಟಿಸ್ ನೋಟಿಸ್ ಕೊಟ್ಟಿದ್ದೀನಿ ಅಂತಾನೆ ಯಾರೋ ಕಾರ್ಯದರ್ಶಿಗಳು.
ಜನರಲ್ ಬಾಡಿ ಮೀಟಿಂಗ್ ಇಲ್ಲ, ನೋಟಿಸು ಕೊಟ್ಟಿಲ್ಲ, ಏನೂ ಇಲ್ಲ.
ನೋಟಿಸ್ ಇಲ್ಲ, ಏನಿಲ್ಲ. ಮತ್ತೆ ಕೆ ನೀವು ಯಾರು ಬರಲ್ಲ ಅಂತ ಕೊಟ್ಟಿದ್ದೀವಿ, ನಾನು ಮಾಡಲಿಲ್ಲ ಅಂತ ಕೇಳ್ತಾನೆ.
ಹ್ಞೂ
ದುಡ್ಡಿನ ವ್ಯವಹಾರ ಇವಾಗ ಪ್ರತಿ ಇವಾಗ ಐದು ವರ್ಷ ಆಗಿದೆ. ನಾನು ಐದು ವರ್ಷದಿಂದ ವರ್ಷದ ವಾರ್ಷಿಕ ಮಹಾಸಭೆಗೆ ಆಡಿಟ್ ಬುಕ್ ತೋರಿಸು ಅಂತ ಹೇಳಿದಿರಿ. ಬರುತ್ತೆ ಬರುತ್ತೆ ಅಂತೇಳಿ ಆಡಿಟ್ ಬುಕ್ಕೇ ನಾನು ನೋಡಿಲ್ಲ ಐದು ವರ್ಷದಿಂದ. ಮತ್ತೆ ಮಂತ್ಲಿದು ತಿಂಗಳು ತಿಂಗಳು ನಮ್ದು ಇದು ಬರಬೇಕು, ಅದು ಸಭೆ.
ಸಭೆ
ಆ ಸಭೆಯಲ್ಲಿ ಮಂತ್ಲಿ ತಿಂಗಳದು ನಮ್ಗೆ ಇದು ಬರುತ್ತೆ ಸ್ಟೇಟ್ಮೆಂಟ್, ಅದು ಬಂದಿಲ್ಲ.
ಏನು ಲಾಭ ನಷ್ಟ ಅನ್ನೋದು ತಿಂಗಳು ತಿಂಗಳು ಮೀಟಿಂಗ್ ಮಾಡಬೇಕು. ಅದು ಕಾನೂನು ಇದರಲ್ಲಿ ಇದೆ, ಕೆ ಎಮ್ ಎಫ್ ಅಲ್ಲಿ ಇದೆ, ಅದು ಮಾಡೋದಿಲ್ಲ.
ಹ್ಞೂ ಈಗ ನನ್ನ ನನ್ನ ಸೈನು ಚೆಕ್ಗೆ ಅಥಾರಿಟಿ ಬೇಕು ಅಂತೇಳಿ ನಾವೆಲ್ಲ ಸೇರಿ ಒಂಬತ್ತು ದಿನ ರೆಸಲ್ಯೂಷನ್ ಮಾಡಿದ ಮೇಲೂ ಸಹ ಅವರು ನನ್ನ ಸೈನ್ ಇಲ್ದರೆ ರೆಸಲ್ಯೂಷನ್ ಆಗಿರೋದನ್ನೇ ಒಂದು ಕಡೆ ಹಾಕಿ ಇವರು ಡ್ರಾ ಮಾಡಿದಾರೆ ಅಂದರೆ ಕಾರಣ ಏನು?
ಐದು ವರ್ಷದಲ್ಲಿ ಅಧ್ಯಕ್ಷರು ಕಮಿಟಿ ಇದುವರೆಗೂ ಏನಪ್ಪ ಏನು ಅಂತೇಳಿ ನಮ್ಮನ್ನ ವಿಚಾರಿಸನೆ ವಿಚಾರಣೆ ಮಾಡಿಲ್ಲ.
ರಾಜಣ್ಣ, ಮಾಲಮ್ಮ, ಪ್ರಸಾದ್, ಚಂದ್ರಪ್ಪ ಅಂತೇಳಿ, ಮತ್ತೆ ಪಾರ್ವತಮ್ಮ, ರತ್ನಮ್ಮ ಅಂತೇಳಿ ನಾವು ಶಾರದಮ್ಮ, ಒಂಬತ್ತು ಜನನು ಸ್ವ ಇಚ್ಛೆಯಿಂದ ನಮಗೆ ಬೇಜಾರಾಗಿ ಇದಕ್ಕೆಲ್ಲ ನಾವು ಹೊಣೆಗಾರರಲ್ಲ, ನಾವು ಯಾವ ರೀತಿನೂ ಇದಕ್ಕೆ ಸೈನ್ ಹಾಕಿಲ್ಲ, ಈ ನಷ್ಟ ಎಲ್ಲ ಅವರೇ ಬರ್ಸ್ಕೊಡ್ಬೇಕು.
ರತ್ನಮ್ಮ, ಶಾರದಮ್ಮ.
ಆ ಒಂದು ಕಾರಣದಿಂದ ನಾವು ಬೇಜಾರಾಗಿ ನಾವು ಸ್ವ ಇಚ್ಛೆಯಿಂದ ರಾಜೀನಾಮೆ ಕೊಡ್ತಾ ಇದ್ದೀವಿ.
ನಮ್ಮ ಗ್ರಾಮ ಪಂಚಾಯತ್ ಅಧ್ಯಕ್ಷರು ವೆಂಕಟೇಶಣ್ಣವ್ರು ಇರ್ಬೋದು, ಅದಾದಮೇಲೆ ನಮ್ಮ ಮಾಜಿ ಅಧ್ಯಕ್ಷ ಅಂತ ಪ್ರಕಾಶ್ ಅವರು, ಆ ಮಾಜಿ ಅಧ್ಯಕ್ಷ ಅಂದ್ರೆ ನಮ್ಮ ಜೊತೆ ರೈತ ಸಂಘಟನೆಯಲ್ಲಿ ಒಬ್ಬ ಮುಖಂಡರಾಗಿದ್ದಂಥವ್ರು ಅವರು. ಅವರಾದ ನಮ್ಮ ಮುನ್ರಾಜ್ ಅಂತಿದ್ದಾರೆ, ಅವರು ನಮ್ಮ ರೈತ ಸಂಘಟನೆ ಸದಸ್ಯರಾದಂಥವ್ರು. ನನ್ನ ಕಾರಣಾಂತರದಿಂದ ಅವ್ರು ಬರೋಕ್ಕಾಗಲಿಲ್ಲ. ಇವ್ರು ನಮ್ಮ ಗ್ರಾಮ ಪಂಚಾಯತ್ ಸದಸ್ಯ ವೆಂಕಟೇಶ್ ಅಂತೇಳಿ, ಮತ್ತೆ ನಮ್ಮ ರೈತ ಸಂಘದ ಮುಖಂಡರು ಇದ್ದಾರೆ ಹೇಳ್ತೀನಿ, ನಮ್ಮ ಜಿಲ್ಲಾ ಉಪಾಧ್ಯಕ್ಷ ಅಂತ ಗೋಂಜಾಣಿದ್ದಾರೆ, ತಾಲೂಕು ಘಟಕದ ನಾವು ನಾಯಕರೊಬ್ಬರು ಇದ್ದಾರೆ ಹೇಳ್ತೀನಿ, ನಮ್ಮ ಅಲ್ಪಸಂಖ್ಯಾತರು ಹೇಳ್ತೀನಿ, ಮತ್ತೆ ಎಲ್ಲ ನಮ್ಮ ಹಾಲು ಉತ್ಪಾದಕರು ಜೊತೆಲಿ ಬಂದಿದ್ದಾರೆ. ಮೊನ್ನೆ ಅವರೊಂದು ಪ್ರಶ್ನೆ ಮಾಡ್ತಾ ಇದ್ರು, ನಿನ್ನೆ ನಾನು ಮೀಡಿಯಲ್ಲಿ ನೋಡ್ತಾ ಇದ್ದೀನಿ, ರಾಮೇಗೌಡರು ಹೋರಾಟ ಮಾಡ್ಬೇಕಂತಂದ್ರೆ ನಮ್ಮೂರ್ ಪರವಾಗಿ ಮಾಡೋಕೆ ಯಾರು ಅಂತ ಅವ್ರು ಕೇಳ್ತಾರೆ. ನಾನೊಬ್ಬ ಹೋರಾಟಗಾರ, ಭದ್ರ ಮೊದಲಿಗೆ ತಿಳ್ಕೊಂಡ್ ಬರ್ಲಿ ನೀನು, ನೀನು ಅಲ್ಲಿ ಇಲ್ಲಿ ಮಾತಾಡ್ದ ನನ್ನ ಹತ್ರ ಮಾತಾಡಬೇಡ ನೀನು. ನಾನೊಬ್ಬ ಹೋರಾಟಗಾರ, ಈ ರಾಜ್ಯದಲ್ಲಿ ದೇಶದಲ್ಲಿ ಎಲ್ಲೇ ಅನ್ಯಾಯ ಆಗಲಿ ಧ್ವನಿ ಎತ್ತಂಥದ್ದು ಹೋರಾಟಗಾರರಿಗೆ. ಹೋರಾಟಗಾರನ ಮಡಕು ಮುರಿ ಅಂತ ಕೆಲಸ ಮಾಡಬೇಡ ನೀನು ಹೇಳ್ತೀನಿ ನೀನು.
ಅದು ಏನ್ ತಿಳ್ಕೊಂಡ್ ಮಾತಾಡ್ತಾ ಇದೀಯಾ ನೀನು? ತಪ್ಪಿದ್ರೆ ತಪ್ಪನ್ನು ತಿದ್ದಕೋ ಫಸ್ಟ್ ಹೇಳ್ತೀನಿ. ಇನ್ನೊಬ್ಬರ ಮೇಲೆ ಆರೋಪ ಮಾಡ್ಬಾರ್ದು ಅಂತ ಹೇಳ್ತೀನಿ ನಾನು. ಕೂತ್ಕೊಂಡು ಹೇಳ್ತಾ ಹೇಳ್ತೀನಿ, ಸತ್ಯಾಂಶ ಮಾತಾಡ್ಬೇಕಾದ್ರೆ ನೇರವಾಗಿ ವಾಯ್ಸ್ ಬರ್ತದೆ. ಸತ್ಯಾಂಶ ವಾಯ್ಸ್ ಮಾತಾಡೋಕಂದ್ರೆ ನಿಧಾನ ಒಳಗಡೆ ಬರ್ತದೆ, ಒಳಗಡೆ ವಾಯ್ಸ್ ಮಾತಾಡೋಕ್ಕಾಗೋದಿಲ್ಲ. ಆಗುತ್ತಾಗ ಆಗೋದಿಲ್ಲ ಹೇಳಿ ಹೇಳ್ತೀನಿ. ನೀನು ಮಾಡ್ತಾ ಇದೆಯಲ್ಲ, ನೀನು ನೀನು ಹೇಳ್ತಾ ಇದೆಯಾ ಸ್ಟೇಟ್ಮೆಂಟ್ ಹದಿನಾರು ವರ್ಷದಿಂದ ನಾನು ಸೆಕ್ರೆಟರಿ ಅಂತೇಳಿ, ಹದಿನಾರು ವರ್ಷದಿಂದ ನೀನು ಸೆಕ್ರೆಟರಿ ಡೈರಿ ಏನು ಇಂಪ್ರೂವ್ಮೆಂಟ್ ಮಾಡಿದೆ? ನಾನು ಇವತ್ತು ಕೇಳ್ತೀನಿ, ಪ್ರಶ್ನೆ ಹೇಳ್ತೀನಿ. ನಾನು ನಾಳೆ ಒಂದು ಅರ್ಜಿ ಕೊಟ್ಟು ಕೇಳ್ತೀನಿ, ಏನಾಗಿದೆ ಡೈರಿ ಕೊಡಿ ಅಂತ ಹೇಳಿ ಹೇಳ್ತೀನಿ. ಹದಿನಾರು ವರ್ಷದಿಂದ ಏನು ರೈತರಿಗೆ ಮಾಡಿದ್ಯಾ? ಬಡ ರೈತರಿಗೆ ಏನು ನೀನು ಸಹಾಯ ಮಾಡಿದ್ಯಾ? ಎಷ್ಟು ಜನ ಹೆಣ್ಮಕ್ಳು ಇವತ್ತು ಆಗ ಅಣ್ಣ ಹೆಣ್ಮಕ್ಳು ಇರ್ಬೋದು, ಹಿರಿಯರು ಇರ್ಬೋದು, ಅಣ್ಣ ನನ್ನ ಅಣ್ಣ ತಮ್ಮನ ಇರ್ಬೋದು, ಅಕ್ಕ ತಂಗಿರು ಇವತ್ತೆಲ್ಲ ಹಾಲಾಗ್ತಾ ಇದಾರೆ. ಅವ್ರಿಗೆ ಏನು ಸಹಾಯ ಮಾಡಿದೀನಿ ಡೈರಿಯಲ್ಲಿ ಸೆಕ್ರೆಟರಿಯಾಗಿ? ಎಷ್ಟು ತಿಂಗಳು ಎಷ್ಟು ವರ್ಷ ನೀನು ಬೋನಸ್ ಕೊಟ್ಟಿದ್ಯಾ? ನೀನು ಹೇಳ್ತೀನಿ, ನೀನು ಎಷ್ಟು ವರ್ಷ ಬೋನಸ್ ಕೊಟ್ಟಿದ್ಯಾ ಹೇಳ್ತೀನಿ. ಸರಿ, ಒಂದು ದಿವಸಕ್ಕೆ ಬೆಳಿಗ್ಗೆ ಐವತ್ತೆರಡು ಕ್ಯಾನ್ ಐವತ್ಮೂರು ಕ್ಯಾನ್ ಹೋಗುತ್ತೆ, ಸಾಯಂಕಾಲ ಐದು ನೂರು ಕ್ಯಾನ್ ನೂರ ಐವತ್ತು ಕ್ಯಾನ್ ಹೋಗುತ್ತೆ, ನೂರ ಇಪ್ಪತ್ತು ಕ್ಯಾನ್ ಹೋಗುತ್ತೆ ಒಂದು ದಿವಸಕ್ಕೆ ಅಂತ ಹೇಳ್ತೀನಿ. ಡೈರಿ ಯಾಕೆ ನಷ್ಟಕ್ಕೆ ಬರುತ್ತೆ? ಯಾಕೆ ಡೈರಿ ಲಾಭದಲ್ಲಿಲ್ಲ ಹೇಳ್ತೀನಿ. ಇವತ್ತು ನಮ್ಮ ತಾ ಪಂಚಾಯತ್ ಐನೋಸಳ್ಳಿ ಗ್ರಾಮ ಪಂಚಾಯತಿಯಲ್ಲಿ ಹನ್ನೊಂದು ಹಳ್ಳಿ ಬರ್ತದೆ. ಹನ್ನೊಂದು ಹಳ್ಳಿಯಲ್ಲಿ ಎಲ್ಲ ಡೈರಿಗಳು ಇದಾವೆ ಹೇಳ್ತೀನಿ. ಎಲ್ಲ ಡೈರಿ ಲಾಭ ಇದ್ದರೆ ನೀವು ಡೈರಿ ಲಾಭ ಇಲ್ದಿದೆ ಏನು ಹೇಳ್ತೀನಿ. ಹಣ ಏನಾಯ್ತು? ಮತ್ತೆ ಇನ್ನೊಂದು ಪ್ರಶ್ನೆ ಮಾಡ್ತಾರ. ಆಮೇಲೆ ಏನಾಯ್ತು, ನನ್ಗೆ ಒಕ್ಕೂಟದಿಂದ ಬರೋದು ಲೇಟ್ ಆಗ್ತಾ ಇದೆ, ನಾನು ಅಡ್ಜಸ್ಟ್ಮೆಂಟ್ ಇವ್ರಿಂದ ಅವರು ಅವರಿಂದ ಅಂತೇಳಿ ಪ್ರಯೋಜನ ಇದೆಯಾ ತೆಗೆಯೋದಕ್ಕೆ? ತೆಗೆಯೋದು ಪ್ರಯೋಜನ ಇದೆಯಾ? ಏನಂದ್ರೆ ಒಕ್ಕೂಟದಿಂದ ಬರೋದು ಲೇಟ್ ಆದ ಸಂದರ್ಭದಲ್ಲಿ ನಮ್ಮಂತಿರೋಂಥ ಲಾಭ ಹಣವನ್ನ ಕೊಡಂತ ಹೋಗಿದೆ. ಇಲ್ಲ ಅಂತ ಸಂದರ್ಭದಲ್ಲಿ ನಾವು ಸಾಲ ಮಾಡಿದ ಒಬ್ಬ ಯಾರು ಅಧ್ಯಕ್ಷ ಆತಾರೋ ಪ್ರತಿ ಡೈರಿನಾಗ ಅಧ್ಯಕ್ಷ ಅಂತ ಕೆಪಾಸಿಟಿ ಡೈರಿನಾಗ ಏನು ರೈತ ಕೊಡ್ಬೇಕಾದ್ರೆ ಹಣ್ಣು ಕೈಯಿಂದ ಹಾಕೊಂತಾರೆ ಇದ್ದಾರೆ. ನಾನು ಡೈರಿ ಮಾಡಿ ನಮ್ಮೂರಲ್ಲಿ ಒಂದು ಡೈರಿ ಮಾಡಿಸಿದ್ದೀನಿ. ನಮ್ಮ ನಾರಾಯಣ ಸಮಾನ ಅಂತ ಒಬ್ಬರನ್ನ ಅಧ್ಯಕ್ಷ ಮಾಡಿದೆ. ಡೈರಿ ಸ್ಟಾರ್ಟಿಂಗ್ ಅಲ್ಲಿ ಎರಡು ಕ್ಯಾನ್ ಮೂರು ಕ್ಯಾನ್ ಹೋಗ್ತಾ ಇತ್ತು. ಐದು ತಿಂಗಳ ಒಂದು ವರ್ಷ ಬರ್ತಾ ಐವತ್ತು ಸಾವಿರ ಲಕ್ಷ ರೂಪಾಯಿ ಕೈಯಿಂದ ಆಗ್ತಾ ಇದ್ದ, ಬಂದಾಗ ತಗೊಳ್ತಾ ಇದ್ದ ಹೇಳ್ತೀನಿ. ಅದು ಅಧ್ಯಕ್ಷ ಕರ್ತವ್ಯ ಹೇಳ್ತಾ ಹೇಳ್ತೀನಿ ನಾನು. ಅದನ್ನ ಬಿಟ್ಬಿಟ್ಟು ನೀವು ಮಾಡಿರೋಂಥ ಭ್ರಷ್ಟಾಚಾರನ ಮುಚ್ಕೊಳ್ಳೋದಕ್ಕೋಸ್ಕರ ಇನ್ನೊಬ್ಬರ ಮೇಲೆ ತೇಜವಜ ಮಾಡ್ತೀರಿ ನೀವು. ಒಬ್ಬ ಹೋರಾಟಗಾರನ್ನ, ಅವನ ಯಾರು ಹೋರಾಟಗಾರ ಮಾಡ್ತಾರೆ? ನಾನು ಇದೇ ಪಂಚಾಯತ್ ಅವನೇ, ನಾನು ಒಬ್ಬ ಗ್ರಾಮ ಪಂಚಾಯತ್ ಸದಸ್ಯರಿಂದ ನಾನು ಪಂಚಾಯತಿಯಲ್ಲಿ ಹೇಳ್ತೀನಿ. ಇವತ್ತು ನನಗೂ ಜನ ಟಿ ಪಿ ಎಂ ಸಿ ನಾನು ಡೈರೆಕ್ಟ್ ಆಗಿ ನನಗೆ ಅಲ್ಲಿ ಮತ ಕೊಟ್ಟಿದ್ರೆ ಊರಲ್ಲಿ ಹೇಳ್ತೀನಿ. ಪ್ರಜಾಪ್ರಭುತ್ವ ಇದು, ಯಾರು ಮಾಡೋದಕ್ಕೆ ಕೇಳ್ತಾ ಆಮೇಲೆ ಅದನ್ನ ಇನ್ನೊಂದು ಮಾತು ಮಾತಾಡ್ತಾ ಇದಾರೆ ರೈತರು, ಅವ್ರು ಎಲ್ಲಿಂದನೋ ಬಂದ್ ರೈತರು ಅಂತೇಳಿ. ಪಾಕಿಸ್ತಾನ ಅಲ್ಲ ಸ್ವಾಮಿ, ಇದು ಕರ್ನಾಟಕ ಇಂಡಿಯಾ, ಇದು ಎಲ್ಲ ಇನ್ ರೈತರೇ ಹೋರಾಟ ಮಾಡಿರೋದು ಹೇಳ್ತೀನಿ. ಮಾತಾಡ್ಬೇಕಾದ್ರೆ ತಿಳ್ಕೊಂಡು ಮಾತಾಡ್ಬೇಕಾಗಿದೆ. ನೀನ್ ತಪ್ಪು ಮಾಡಿದ ತಪ್ಪನ್ನ ನೀನ್ ಸಾಬೀತುಪಡಿಸು, ನಾನು ತಪ್ಪಲ್ಲ ಅಂತ ಹೇಳಿ ಹೇಳ್ತೀನಿ. ಕಾನೂನು ಇತ್ತಲ್ಲ ಅದನ್ನ ಹೇಳಿ ಹೇಳ್ತೀನಿ. ಆಮೇಲೆ ಇನ್ನೊಂದು ಉತ್ತರ ಕೊಡಿದ್ಯಲ್ಲ, ರಾಮೇಗೌಡ ನಮ್ಮ ಹತ್ರ ಐವತ್ತು ಸಾವಿರ ಬೇಡಿಕೆ ಇಟ್ಟಿದೆ ಅಂತ ಕೊಟ್ಟಿರಲ್ಲ, ಪ್ರೂಫ್ ಮಾಡು, ಸಾಬೀತುಪಡಿಸು. ನೀನ್ ಮಾಡಿಲ್ಲ ಅಂತಂದ್ರೆ ಕಾನೂನು ರೀತಿ ನಿನ್ನ ಮೇಲೆ ಹೋರಾಟ ಮಾಡ್ತೀನಿ ನಾನು ಹೇಳ್ತೀನಿ. ನಾನು ಕಾನೂನು ರೀತಿ ಹೋರಾಟ ಮಾಡ್ತೀನಿ. ಯಾಕಂದ್ರೆ ಸುಮ್ಮನೆ ಇನ್ನೊಬ್ಬರ ಮೇಲೆ ಗೂಬೆ ಕೂರ್ಸು ಅಷ್ಟೊಂದು ಇದು ಸುಮ್ಮನೆ ಅಲ್ಲ ಹೇಳ್ತೀನಿ ಹೇಳ್ತೀನಿ. ಇದಕ್ಕೆ ಉತ್ತರ ನೀನು ಕೊಡ್ಬೇಕಂತ ಮುಂದಿನ ದಿನಗಳಲ್ಲಿ ಹೇಳ್ತೀನಿ. ಏನಿವತ್ತು ನಮ್ಮ ಮುದ್ದ ರೈತರಿಗೆ ಏನಿವತ್ತು ಅನ್ಯಾಯ ಆಗಿದೆ ಅನೇಸಳ್ಳಿ ಗ್ರಾಮ ಪಂಚಾಯತಿಯಲ್ಲಿ, ಅನೇಸಳ್ಳಿ ಗ್ರಾಮದಲ್ಲಿ ಏನ್ ನನ್ನ ಅಕ್ಕ ತಂಗಿರಿರ್ಬೋದು, ನನ್ನ ಅಣ್ಣ ತಮ್ಮಂದಿರ್ಬೋದು, ಯಾರಿಗೆ ಅನ್ಯಾಯ ಆಗಿರಲಿ ಇದನ್ನ ಹೋರಾಟವನ್ನ ಅವ್ರಿಗೆ ತಲುಪೋವರೆಗೂ, ಅವ್ರ ನ್ಯಾಯ ಸಿಗೋವರೆಗೂ ಅವ್ರ ಜೊತೆ ಹೋರಾಟ ಮಾಡ್ತೀನಿ ಅನ್ನೋದು ಈ ಸಂದರ್ಭ ಹೇಳೋಕೆ ಇಷ್ಟಪಡ್ತೀನಿ ನಾನು.
ನ್ಯಾಯ.